ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆ-ಕುಬೇರ ಮತ್ತು ಗಣೇಶ. ಕುಬೇರನಿಗೆ ತಾನು ಮೂರು ಲೋಕಗಳಲ್ಲಿಯೂ ಇತರ ಎಲ್ಲರಿಗಿಂತಲೂ ಹೆಚ್ಚು ಶ್ರೀಮಂತ ಅಂಥೇಳಿ ತುಂಬ ಹೆಮ್ಮೆ, ಅಹಂಕಾರ ಇತ್ತು. ಅವನು ತನ್ನ ಜಂಭವನ್ನು ಪ್ರದರ್ಶಿಸೋಕ್ಕೋಸ್ಕರ ಆಗಾಗ್ಗೆ ಭೂಲೋಕದಲ್ಲಿರುವಂಥ ರಾಜ ಮಹಾರಾಜರುಗಳನ್ನು, ದೇವತೆಗಳನ್ನು ಊಟಕ್ಕೆ ಕರಿತಿದ್ದ. ಒಂದಿನ ಅಂಥ ಭೋಜನ ಕೂಟಕ್ಕೆ ದೇವರಾದಂತಹ ಈಶ್ವರನನ್ನು ಕರಿಬೇಕು ಅಂಥೇಳಿ ಅವನಿಗೆ ಮನಸ್ಸಾಯಿತು. ಹಾಗಾಗಿ ಕುಬೇರ ಶಿವ ಇರುವಂಥ ಕೈಲಾಸಕ್ಕೆ ಹೋಗಿ ಪರಮೇಶ್ವರನಿಗೆ ನಮಸ್ಕಾರ ಮಾಡಿ ಕೇಳ್ದ, ಪ್ರಭು, ನಾಳೆ ನಮ್ಮ ಮನೆಗೆ ನೀವೆಲ್ಲರೂ ಊಟಕ್ಕೆ ಬರಬೇಕು ಅಂಥೇಳಿ ಭಿನ್ನವಿಸಿಕೊಂಡ. ಆಗ ಈಶ್ವರ ನಕ್ಕು, <laughs> ನೋಡು ಕುಬೇರ, ನನಗೆ ತುಂಬ ಕೆಲಸವಿದೆ, ಹಾಗಾಗಿ ಬರಲಾಗುವುದಿಲ್ಲ ಅಂದ. ಹಾಗಾದರೆ ಪಾರ್ವತಿ ದೇವಿಯನ್ನ ಕರೆದೊಯ್ಯುತ್ತೇನೆ ಶಿವ ಅಂತ ಕುಬೇರ ಕೇಳ್ದ. ನಾನು ಬಾರದೆ ಪಾರ್ವತಿ ಬರುವವಳಲ್ಲ, ಬೇಕಾದರೆ ನನ್ನ ಮಗನಾದಂತಹ ಗಣಪತಿಯನ್ನ ಕರೆದುಕೊಂಡು ಹೋಗು ಅಂತ ಶಿವ ಹೇಳ್ದ. ಕುಬೇರ ಅದಕ್ಕೆ ಒಪ್ಪಿ ಸಂತೋಷದಿಂದ ತನ್ನ ಮನೆಗೆ ಹೋದ. ಮರುದಿನ ಕುಬೇರನ ಅರಮನೆಗೆ ದಿವ್ಯಾಲಂಕಾರ ಆಯಿತು. 1000 ಅತಿಥಿಗಳಿಗಾಗುವಷ್ಟು ಬಗೆ ಬಗೆಯ ಭಕ್ಷ್ಯ ಭೋಜ್ಯಗಳು ಸಿದ್ಧವಾದವು. ಅತಿಥಿಗಳೆಲ್ಲರೂ ಬಂದು ಗಣಪತಿ ಬರ್ತಾರೆ ಅಂಥೇಳಿ ಅವರ ಬರುವಿಗೆ ಕಾದು ನಿಂತರು. ಕಡೆಗೂ ಗಣಪತಿಯ ಆಗಮನವಾಯಿತು. ಇಲ್ಲಿ ಬಾ ಗಣಪ, ಅತಿಥಿಗಳಿಗೆ ಪರಿಚಯ ಮಾಡಿಕೊಡುತ್ತೇನೆ ಎಂದ ಕುಬೇರ. ಕುಬೇರನ ಮಾತಿಗೆ ಗಣೇಶ, ಇಲ್ಲಪ್ಪ ಇಲ್ಲಪ್ಪ, ನನಗೆ ತುಂಬ ಹಸಿವೆಯಾಗಿದೆ, ಮೊದಲು ಊಟ ಹಾಕು ಕುಬೇರ, ಆಮೇಲೆ ಪರಿಚಯ ಮಾಡಿ ಕೊಡುವೆಯಂತೆ ಎಂದ ಗಣೇಶ. ಕುಬೇರ ಗಣಪತಿಯನ್ನ ಊಟದ ಅರಮನೆಗೆ ಕರೆದುಕೊಂಡು ಹೋಗಿ ಚಿನ್ನದ ತಟ್ಟೆಯಲ್ಲಿ ಊಟಕ್ಕಿಟ್ಟ. ಸೇವಕರು ವಿವಿಧ ಬಗೆಯ ಭಕ್ಷ್ಯಗಳನ್ನು ತಂದರು. ಗಣಪತಿ ಅವುಗಳನ್ನೆಲ್ಲ ಒಂದೇ ಏಟಿಗೆ ತಿಂದು ಮುಗಿಸಿದ. ಮತ್ತಷ್ಟು ತಿನಿಸುಗಳು ಬಂದವು, ಅವನ್ನೂ ತಿಂದು ಬಿಟ್ಟ.
ಸೇವಕರು ಬಡಿಸಿ ಹಿಂದೆ ಹೋಗಿ ಮತ್ತೆ ತುಂಬಿಕೊಂಡು ಬರುವ ಹೊತ್ತಿಗೆ ಗಣಪತಿಯ ತಟ್ಟೆ ಖಾಲಿಯಾಗಿರ್ತಾ ಇತ್ತು. ಹೀಗೆ 1000 ಜನಕ್ಕೆ ಮಾಡಿದ ಅಡುಗೆಯನ್ನೆಲ್ಲ ಗಣೇಶ ಒಬ್ಬನೇ ತಿಂದುಬಿಟ್ಟ. ಆಗ ಕುಬೇರ ದಿಗ್ಭ್ರಾಂತನಾದ. ಗಣೇಶ ಕುಬೇರನ ಮುಂದೆ ಬಂದು, ಏ ಕುಬೇರ, ನನಗಿನ್ನೂ ಹಸಿವೆಯಾಗಿದೆ, ಮತ್ತೇನಾದರೂ ತಿನ್ನಲಿಕ್ಕೆ ಕೊಡು, ಇಲ್ಲದೇ ಇದ್ರೆ ನಿನ್ನನ್ನೇ ತಿಂದು ಬಿಡುವೆ ಹಾ ಎಂದು ಗಣೇಶ ಅಬ್ಬರಿಸಿದ. ಕುಬೇರ ಹೆದರಿ ಓಡಿದ. ಗಣಪತಿಯೂ ಅವನನ್ನು ಅಟ್ಟಿಸಿಕೊಂಡು ಹೊರಟ. ಕುಬೇರ ಓಡುತ್ತಾ ಓಡುತ್ತಾ ಈಶ್ವರನ ಸನ್ನಿಧಿಗೆ ಬಂದು ಅವನ ಪಾದಗಳ ಮೇಲೆ ಬಿದ್ದು, ಲೋಕೇಶ್ವರ, ನನ್ನನ್ನು ಕಾಪಾಡು ಎಂದು ಅಂಗಲಾಚಿದ. ಯಾಕೆ, ಏನಾಯಿತು ಕುಬೇರ ಎಂದು ಕೇಳಿದ ಈಶ್ವರ. ಅಲ್ಲಿಯೇ ಇದ್ದ ಗಣೇಶ ಅಪ್ಪನಿಗೆ ಹೇಳ್ದ, ಅಪ್ಪ, ಕುಬೇರ ನನಗೆ ಹೊಟ್ಟೆ ತುಂಬ ಊಟ ಹಾಕಲಿಲ್ಲ ಅಪ್ಪ, ನೋಡಿ ಎಂದು ಗಣಪತಿ ದೂರು ಕೊಟ್ಟ. ಗಣಪತಿ, ನಿನ್ನ ಹೊಟ್ಟೆ ತುಂಬಿಸಲು ಕುಬೇರನಿಗೆ ಸಾಧ್ಯವೇ ಮಗು? ಒಳಗೆ ಹೋಗು, ನಿನ್ನ ತಾಯಿ ನಿನ್ನ ಹೊಟ್ಟೆ ತುಂಬಿಸುತ್ತಾಳೆ ಎಂದ ಪರಮೇಶ್ವರ. ಕುಬೇರ ನಾಚಿಕೆಯಿಂದ ತಲೆ ತಗ್ಗಿಸಿದ. ಕುಬೇರ, ಅಹಂಭಾವ ಸಲ್ಲದು, ಯಾವಾಗಲೂ ತಗ್ಗಿ ನಡೆಯುವುದೇ ಶ್ರೇಯಸ್ಕರ ಎಂದು ಬುದ್ಧಿವಾದ ಹೇಳಿದ ಕೈಲಾಸನಾಥ. ಆಗ ಕುಬೇರ ತನ್ನ ತಪ್ಪಿನ ಅರಿವಾಗಿ ಶ್ರೀಮಂತಿಕೆಯ ಹುಚ್ಚನ್ನ ಬಿಟ್ಟು ಆನಂದದಿಂದ ಇದ್ದ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.